ಎಲ್ಲರಿಗೂ ನಮಸ್ತೆ. ಭಾಷಾ ಜ್ಞಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. Today's class will discuss about ಗುಣಿತಾಕ್ಷರ ಕ, ಕಾ and ಕಿ. Okay, these ಗುಣಿತಾಕ್ಷರ words, okay, ಶಬ್ದಗಳು, ಪದಗಳು. ಓಕೆ, ಈ ಗುಣಿತಾಕ್ಷರ ಅಕ್ಷರಗಳಿಗೆ ಇರುವಂತಹ ಪದಗಳ ಬಗ್ಗೆ ಇವತ್ತಿನ ತರಗತಿಯಲ್ಲಿ ನಾವು ನೋಡುವ. How to formation the words. Okay, ಕಾ character this is. So I am writing five words. First one is ಕರ. ಕ ರ, ಕರ. ಕರ means hand. Hand. Second one is ಕ ಮ ಲ, Kamala. Easy, easy words, okay. Kamala, lotus. Third word is ಕ ಸ, ಕಸ, waste. Fourth one is ಕ ರ ಡಿ, ಕರಡಿ. ಕರಡಿ means bear. Fifth word is ಕ ನ ಸು, ಕನಸು. ಕನಸು means what? Dream. I am writing here ಕ ನ ಸು. See here, one by one. ಕರ, ಕಮಲ, ಕಸ, ಕರಡಿ, ಕರಡಿ, ಕನಸು. ಕರ, ಕಮಲ, ಕಸ, ಕರಡಿ, ಕನಸು. ಸೊ ಕಾ ವರ್ಡ್ಸ್ಗಿರುವಂಥ, ಕಾ ಗುಣಿತಾಕ್ಷರಕ್ಕೆ ಇರುವಂಥ ವರ್ಡ್ಸ್ಗಳನ್ನು ನೋಡಿದ್ವಿ. ನೆಕ್ಸ್ಟ್ ಕಾ. ಕಾ character this is. So first word ಕಾಗೆ. ಕಾ ಗೆ. ಕಾಗೆ means what? Crow. Second one ಕಾಲು. ಕಾಲು, ಲೆಗ್. ಕಾಲು means leg. Third one Car. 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 Vehicle. Car. Fourth one, ಕಾಡು. ಕಾಡು. ಕಾಡು means forest. Fifth one is ಕಾಗದ. ಕಾಗದ. Paper. ಕಾಗದ means what? Paper. Yes. ಕಾಗೆ crow. ಕಾಲು leg. Car car. ಕಾಡು forest. ಕಾಗದ paper. ಕಾಗೆ, ಕಾಲು, ಕಾರು, ಕಾಡು, ಕಾಗದ. Next, key character words. See here. Key. Key character. See properly. Yes. First word is ki ta ki. Kitaki. Kitaki means what? Window. Next. Ki u da. Kiuda, deaf. Kiuda means unable to hear anything, deaf. Ki vi. Kiwi. Kiwi means what? Ear. Then ಕಿರೀಟ. ರಾಜನ ತಲೆಯಲ್ಲೆಲ್ಲ ಇರುತ್ತೆ ಅಲ್ವಾ ಕಿರೀಟ? ದೇವರ ತಲೆಯಲ್ಲಿ, ಗಾಡ್ ತಲೆಯಲ್ಲಿ, ಹೆಡ್ಡಲ್ಲಿ, ರಾಜನ ಹೆಡ್ಡಲ್ಲಿ ಕಿರೀಟ. ಕಿರೀಟ ಅಂದ್ರೇನು? ಕ್ರೌನ್. ಕ್ರೌನ್. ನೆಕ್ಸ್ಟ್, ಕಿಸೆ. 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 ಕಿಸೆ means what? Pocket. Okay, see here. ಕಿಟಕಿ ವಿಂಡೋ, ಕಿವುಡ ಡೆಫ್, ಕಿವಿ ಇಯರ್, ಕಿರೀಟ ಕ್ರೌನ್, ಕಿಸೆ ಪಾಕೆಟ್. ಕಿಟಕಿ, ಕಿವುಡ, ಕಿವಿ, ಕಿರೀಟ, ಕಿಸೆ.
ಕಿಟಕಿ, ಕಿವುಡ, ಕಿವಿ, ಕಿರೀಟ, ಕಿಸೆ. ಎಸ್, ಇದಿಷ್ಟು ಕ, ಕ, ಕಿ ಗೆ ಇರುವಂತಹ ವರ್ಡ್ಸ್ಗಳನ್ನು ನಾವು ತಿಳಿದುಕೊಂಡ್ವಿ. ನನ್ನ ಯೂಟ್ಯೂಬ್ ಚಾನಲ್ನ ಆದಷ್ಟು ನೀವು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನನ್ನು ನೀವು ಹೆಚ್ಚಿನ ನೋಟಿಫಿಕೇಷನ್ಗಳಿಗಾಗಿ ಕ್ಲಿಕ್ ಮಾಡಿ ಕ್ಲಿಕ್ ಮಾಡಿ. Don't forget to click the bell icon, okay? Yes, ಆದಷ್ಟು ಶೇರ್ ಮಾಡಿ. ಮತ್ತು ನಿಮಗೇನಾದರೂ ಬೇಕು ಅಂದರೆ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ರಿಲೇಟಿಂಗ್ ಟು ಕನ್ನಡ ನಾನೇನಾದರೂ ನಿಮಗೆ ಬೇಕು ಅಂದರೆ ನಾನು ಅದನ್ನು ಅಪ್ಲೋಡ್ ಮಾಡಲಿಕ್ಕೆ ರೆಡಿ ಇದ್ದೇನೆ. Yes, thank you for watching. Keep support.